ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ ವ್ಲಾಗ್ ಶುರು ಮಾಡೀನಿ. ಇವತ್ತಿನ ವ್ಲಾಗ, ಇವತ್ತಿನ ರೊಟೀನ್ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಈಗ ಪೂಜೆ ಅದು ಮುಗಿಸ್ಕೊಂಡೇನಿ ರೀ ನಾನು. ಪೂಜೆ ಅದೆಲ್ಲ ಮುಗ್ದೈತಿ. ಮುಗ್ದಾದ್ಮ್ಯಾಗನ ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ ನಾ ಇಲ್ಲಿ. ಮುಂಜಾನೆನ ಮಾಡ್ಬೇಕು ಅನ್ಕೋತೀನಿ ರೀ, ಆದ್ರೆ ಏನು ರೀ, ಒಳಗೊಮ್ಮೆ ಟೈಮ್ ಸಿಗಂಗಿಲ್ಲ ರೀ. ಭಾಳ ಲೇಟಾಗಿ ಅದು ಎದ್ದಿರ್ತೇನೆ ರೀ, 4:30ಗೆ ಅದು ಎದ್ದಿರ್ತೀನಿ. ಹಿಂಗಾಗಿ 6 ಗಂಟೆ ಅಂದ್ರೆ ಪೂಜೆ ಮುಗಿಬೇಕಾಗಿರ್ತೈತಿ. ಹಿಂಗೆ ವಿಡಿಯೋ ಮಾಡ್ಕೊತ ನಿಂದ್ರಕ್ಕೆ ಹೋಗಂಗಿಲ್ಲ ರೀ ನಾ ಅಲ್ಲಿ. ಒಮ್ಮೊಮ್ಮೆ ಏನು ಮಾಡ್ತೇನೆ ರೀ, ಕತೆ ಓದಾಕದು ಲೈವ್ ಸ್ಟಾರ್ಟ್ ಮಾಡಿಬಿಟ್ಟಿರ್ತೇನೆ ರೀ. ಹಿಂಗಾಗಿ ವಿಡಿಯೋ ಮಾಡ್ಕೊಳಕ್ಕೆ ಆಗಂಗಿಲ್ಲ ಮುಂಜಾನೆ ಟೈಮ. ಅದಾದ್ಮ್ಯಾಗ ಇಲ್ಲಿ ನಾ ಈಗ ಪೂಜೆ ಅದು ಮುಗಿಸ್ಕೊಂಡು ಆದ್ಮ್ಯಾಗ ಮಾಡತ್ತೇನೆ ರೀ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಈ ಸಾರಿ ಈಗ ಒಂದು ವರ್ಷದಿಂದ ಟ್ರೆಂಡ್ ಇದ್ದು ನೋಡಿರಿ, ಇವ ಮಸ್ತು ಬರ್ರಿ ಟ್ರೆಂಡ್ ಇದ್ದು ರೀ ಇವು. ಅವಾಗ ಇದು ಕುಬ್ಸದಾಗೇನೋ ಬಂದಿದ್ದೈತ್ರಿ ಈ ಸಾರಿ. ಆಯ್ತು ನೋಡಿರಿ, ಈ ಪೂಜೆ ಇಷ್ಟು ಫೈನಲ್ ಆಗೈತೆ ನೋಡ್ರಿ ನಮ್ಮದು. ಹಿಂಗೈತೆ ನೋಡ್ರಿ ಪೂಜೆ. ಈ ವರ್ಷ ಅನ್ಕ ಹೋದ ವರ್ಷ ಅನ್ಕ ನಮ್ಮ ಮನೆಯವ್ರು ಒಂದು ಹೂನ ತಂದು ಕೊಟ್ಟಿದ್ದಿಲ್ಲ ರೀ. ನಾ ಅವ್ರಿಗೆ ಹೇಳಿ ಇದ್ದಿದ್ದಿಲ್ಲ, ಅವ್ರು ನಂಗೆ ತಂದು ಕೊಟ್ಟಿದ್ದಿಲ್ಲ. ಈ ವರ್ಷ ಏನು ಅವ್ರಿಗೆ ಹೇಳಿಬಿಟ್ಟೇನಿ, ಒಂದು ದಿವ್ಸ ನನಗೆ ಹೂವಿನ ಪ್ರಾಬ್ಲಮ್ಮನ ಬರಲಿಲ್ಲ ನೋಡಿರಿ. ಹಂಗೆ ನೋಡ್ಕೊಂಡ್ರೆ ನಮ್ಮ ಮನೆಯವ್ರು ಡೈಲಿ ಡೈಲಿ ಹೂ ತಂದು ತಂದು ಕೊಟ್ರಿ ಅವರು. ಒಂದು ದಿವ್ಸ ಹೂವಿನ ಪ್ರಾಬ್ಲಮ್ ಬರ್ಲಾರ್ದಂಗೆ ಹೂ ತಂದು ಕೊಟ್ರಿ. ಮತ್ತು ಡೈಲಿ ಕೆಂಪು ಹೂನ ಬೇಕು ರೀ, 21 ಹೂ ಕಂಪಲ್ಸರಿ ಇರ್ಬೇಕಲ್ರಿ. ಹಂಗಾಗಿ ತಂದು ಕೊಟ್ರೆ ಅದೊಂದು ಏನು ಸಮಸ್ಯೆ ಆಗಲಿಲ್ಲ ರೀ ನನಗಿಲ್ಲಿ ಹೂವಿಂದು. ನಮ್ಮ ಚಾರು ಒಬ್ಬಾಕಿ ಆಟ ಮಾಡತ್ತಾಳ್ರಿ, ಅದಕ್ಕೆ ಈ ಅನ್ನೋದೊಂದು ಕೇಳತ್ತದ ಆ ಸೌಂಡ. ಸುಮ್ ಕುಂದ್ರಬ್ಯಾಡ, ಸುಮ್ಮಿರಮ್ಮ ಅಂದ್ರೆ ಸುಮ್ ಕುಂದ್ರಬ್ಯಾಡ, ಆಟ ಆಡಕತ್ತಾಳ್ರಿ ಆಕಿ ಹಂಗಲ್ಲಿ. ಅದಾದ್ಮ್ಯಾಗ ಇಲ್ಲಿ ಅಡ್ಗೆ ಮಾಡಕತ್ತೇನೆ ನೋಡ್ರಿ ನಾ ಈಗ. ರೇಷನ್ ಅಕ್ಕಿ ನೋಡ್ರಿ ಹೆಂಗೆ ಬಂದವು, ಸೊಸೈಟಿ ಅಕ್ಕಿ ಅಂತೀರಿ ನೋಡ್ರಿ, ಯಾವ ಅಕ್ಕಿ ರೀ ಇವು. ಒಂದು ಸ್ವಲ್ಪ ಚಲೋ ಅಕ್ಕಿ ಸೈಡ್ ಅದಾವೆ ನೋಡ್ರಿ ಅವಕ್ಕೆ. ರೇಷನ್ ಅಕ್ಕಿ ಟೈಪ್ ಬಂದೇ ಇಲ್ಲ ರೀ ಯಾಕೋ ಈ ಸರ್ಗಿ ಚಲೋ ಬಂದಾವ ಅಕ್ಕಿ. ಅನ್ನ ಮಾಡ್ರಿ ಒಂದು ಸ್ವಲ್ಪ ಚಲೋ ಅಕ್ಕಿ ಹಂಗೆ ಕಾಣಿಸ್ತೈತೆ ರೀ, ಅಷ್ಟೇನು ಭಾಳ ಚಲೋ ಅಕ್ಕಿ ಹಂಗೇನು ಆಗಂಗಿಲ್ಲ ರೀ. ಆದರೂ ಒಂದು ಸ್ವಲ್ಪ ರೇಷನ್ ಅಕ್ಕಿ ಗತೆ ಆಗಂಗಿಲ್ಲ ರೀ, ಅನ್ನ ಚಲೋ ಅಕ್ಕಿ ಗತೆ ನನಗತ್ತೈತಿ. ಸೇಡ್ ಮಾತ್ರ ಪಕ್ಕ ಚಲೋ ಅಕ್ಕಿದೈತೆ ರೀ ಅವಕ್ಕೆ. ಇನ್ನು ಆ ಥರನ ಹುರಿದು ಒಗ್ಗರಣೆನ ಮಾಡ್ತೀನಿ ನೋಡ್ರಿ ನಾ. ಪಲಾವ್ ಅಂತಾರೆ ನೋಡ್ರಿ, ಪಲಾವ್ ಒಗ್ಗರಣೆ ಅನ್ನ. ಹಳ್ಳಿ ಕಡೆ ಒಂದೊಂದು ಭಾಷೆನೇ ಚೇಂಜ್ ಅಲ್ರಿ. ನೋಡ್ರಿ ಈಗ ಅಕ್ಕಿ ಹುರ್ಕೊಂಡು ನೋಡ್ರಿ ಅವನ್ನ. ಹುರಿದು ಮಾಡ್ರಿ ಇನ್ನೊಂದು ಸ್ವಲ್ಪ ಉದುರಾಕತ್ತಿ ಅನ್ನೋ ಉದ್ದೇಶ ರೀ, ಉದುರಾಕತ್ತಿ ಚಲೋ ಆಕೈತಿ ರೀ ಒಗ್ಗರಣೆ ಅನ್ನ. ಅದಕ್ಕಾಗಿ ಹುರಿಯಾಕತ್ತೇನೆ ರೀ ನಾ ಇಲ್ಲಿ ಅಕ್ಕಿ ಹುರ್ಕೊಂಡ ನೋಡ್ರಿ, ಹಿಂಗೆ ಹುರ್ಕೊಂಡ ನೋಡ್ರಿ ಅಕ್ಕಿ. ಹುರಿದು ಮಾಡಿ ನೋಡ್ರಿ ನೀವು ಒಮ್ಮೆ, ಮಸ್ತ್ ಆಕೈತಿ ಅದು. ಎಣ್ಣೆ ಅದು ಹಾಕಕ್ಕೆ ಹೋಗಂಗಿಲ್ಲ ರೀ, ಮತ್ತು ಹಂಗೆ ಹುರ್ಕೊಂಡ್ರೆ ಅವನ ಅಕ್ಕಿ. ಹಂಗೆ ಹುರ್ಕೊಂಡೆ ನಾ ಇಲ್ಲಿ ಹೆಂಗೆ ಒಗ್ಗರಣೆನ ಮಾಡ್ಬೇಕು ಅನ್ಕೊಂಡೇನೆ ಅಂದ್ರೆ ರೀ, ಯಾವ ಕಾಯಿಪಲ್ಲೆನೂ ಹಾಕಕ್ಕೆ ಹೋಗಂಗಿಲ್ಲ ರೀ ನಾ ಇಲ್ಲಿ. ಗಜ್ಜರಿ, ಸೌತೆಕಾಯಿ, ಆಮ್ಯಾಗ ಟೊಮೆಟೊ, ಬಟಾಟೆ ಇವನ್ನೇನು ಹಾಕಂಗಿಲ್ಲ ರೀ ನಾ ಇಲ್ಲಿ. ಹಂಗೆ ಬರೇ ಅಂಗನವಾಡಿ ಒಳಗದು ಮಾಡ್ತೀರಿ ನೋಡ್ರಿ, ಅವಾಗ ಒಂಥರ ಸಾಸ್ಮಿದನ ವಾಸ ಬರ್ತೈತೆ.
ಗೊತ್ತಿರ್ಬೋದು ರೀ ಒಬ್ಬೊಬ್ರಿಗೆ. ಹಂಗೆ ಒಂದು ಸ್ವಲ್ಪ ಸಾಸ್ಮಿ ಫ್ಲೇವರ್ನ ಹೆಚ್ಚಿಟ್ಟು ಮಾಡ್ತಾರೆ, ಮಸ್ತ್ ಆಕೈತೆ ಅದು. ಹಿಂಗಾಗಿ ನಾನು ಜವಾರಿ ಸಾಸ್ಮಿದವು ಸಾಸ್ಮಿನ ಹೆಚ್ಚಾಕಿ ಸಾಸ್ಮಿ ಫ್ಲೇವರ್ ಮಾಡ್ಬೇಕಂತಂದು ಮಾಡತ್ತೇನೆ ರೀ ಇಲ್ಲಿ. ಯಾವ ಕಾಯಿಪಲ್ಯನೂ ಹಾಕಕ್ಕೆ ಹೋಗಿಲ್ಲ ರೀ ನಾ. ಬರೀ ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಬಟಾಟೆ ಒಂದು ತೊಗೊಂಡೇನಿ ರೀ, ಒಂದು ಬಟಾಟೆ ಇಷ್ಟೇ ಹರಿದು ಬಿಟ್ರೆ ಏನು ತೊಗೊಂಡಿಲ್ಲ ರೀ ನಾ ಇಲ್ಲಿ. ಈಗ ಒಗ್ಗರ್ಣೆಗೆ ಸಾಸ್ಮಿ ಹಾಕೊಂಡೆ ನೋಡಿರಿ, ಎಷ್ಟು ಹಾಕೋತ ನೋಡಿರಿ, ಎರಡು ಸತಿ ಹಾಕೊಂಡು ನೋಡಿರಿ. ಒಂದು ಪಲ್ಯ ಮಾಡ್ರೆ ಎರಡರಿಂದ ಮೂರು ಸತಿ ಪಲ್ಯ ಮಾಡ್ತೀವಿ ರೀ ಅಷ್ಟ್ರೊಳಗೆ. ಅಷ್ಟು ಸಾಸ್ಮಿ ಹಾಕೊಂಡೇನಿ ರೀ ನಾ ಇಲ್ಲಿ. ಸಾಸ್ವೆ ಸಣ್ಣ ಕಾಳ್ದವ್ರು ಅವೇನೇನು ದಪ್ಪ ಕಾಳಾದ್ರೆ ತಿನ್ನಕ್ಕೆ ಆಗೋದಿಲ್ಲ, ಒಲ್ಲೆ ಅನ್ಸ್ಬಿಡ್ತಾವೆ. ಈ ಸಣ್ಣ ಕಾಳು ಐತಿ ನಡಿತೈತೆ ಗಪ್ಪ ಅನ್ಕೊಂಡು ಹೆಚ್ಚಿಗೆ ಹಾಕೀನಿ ರೀ. ಅವು ಪೂರ ಎಲ್ಲ ಚಟಪಟ ಚಟಪಟ ಸಿಡಿಯೋಟಿಗೆ ಬಿಡ್ಬೇಕು ರೀ ಅವನ್ನ, ಇಲ್ಲಾಂದ್ರೆ ಸೀಮತಾಯಿಲ್ಲ ಅವು ಸಾಸ್ಮಿ ಬಾಯಾಗ ಕಚ ಕಚ ಅನ್ನಕತ್ತು ಅಂದ್ರೆ. ಹಿಂಗಾಗಿ ಪೂರ ಚಟಪಟ ಅನ್ನೋದನ್ನ ತನಕ ಬಿಟ್ಟೆ ನೋಡಿರಿ ನಾ ಇಲ್ಲಿ. ಇದಾದ್ಮ್ಯಾಗ ಜೀರಿಗೆ ಹಾಕೊಂಡೇನಿ ರೀ. ಜೀರಿಗೆ ಆದ್ಮ್ಯಾಗ ಕರಿಬೇವು, ಕರಿಬೇವು ಆದ್ಮ್ಯಾಗ ಉಳ್ಳಾಗಡ್ಡಿ, ಹಸಿಮೆಣ್ಸಿಕಾಯಿ, ಬಟಾಟೆ ಅಷ್ಟು ಒಮ್ಮೆ ಹಾಕಿಬಿಟ್ಟೇನಿ ರೀ. ಮತ್ತು ಮೆಣ್ಸಿನ್ಕಾಯಿ ಸಣ್ಣಗೆ ಕಟ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ ನಾ ಇಲ್ಲಿ. ಒಗ್ಗರಣೆ ಏನು ಕುದೀತಿರ್ತೈತಿಲ್ಲ ರೀ, ಅದ್ರೊಳಗೆ ಎಲ್ಲ ಮೆತ್ತಗೆ ಆಕ್ಕವು, ಖಾರ ಬಿಡತೈತೆ ಬಿಡು ಅನ್ಕೊಂಡು ಸಣ್ಣಗೆ ಕಟ್ ಮಾಡ್ಕೊಳಕ್ಕೆ ಹೋಗಿಲ್ಲ ರೀ ನಾ ಇಲ್ಲಿ. ಮತ್ತು ಫುಲ್ ಖಾರ ಅದಾವೆ ರೀ ಅವು. ಹಿಂಗಾಗಿ ಹಂಗೆ ಒಂದ್ರೊಳಗೆ ಎರಡು ಮೂರು ಮೂರು ಒಗದು ಬಿಟ್ಟೇನಿ ರೀ ಅವ್ನು ಮೆಣ್ಸಿನ್ಕಾಯಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೊಂಡೇನಿ ರೀ ನಾ ಇದಕ್ಕೆ. ಅಂದ್ರೆ ಸಂಚನ ಒಗ್ಗರಣೆ ಅನ್ನೋದು ಮ್ಯಾಗ ಬಿಡ್ಬೇಕಂತಂದು ಅನ್ಕೊಂಡೇನಿ ರೀ ಇವತ್ತು, ಸಾರು ಅದು ಮಾಡಂಗಿಲ್ಲ. ಹಿಂಗಾಗಿ ಎಣ್ಣೆ ಒಂದು ಸ್ವಲ್ಪ ಹೆಚ್ಚು ಹಾಕಿದ್ರೆ ಚಲೋ ಆಕತ್ರಿ, ತಿಂತಾರೆ. ಎಣ್ಣೆ ಕಡಿಮೆ ಆತಂದ್ರೆ ಒಂಥರ ಒಣದು ಒಣದು ಅನ್ನಿಸ್ತೈತಿ, ಸೀಮತ್ತಂಗಿಲ್ಲ ಅದು ಆರಿದ ಮ್ಯಾಗ ಸುಡುದಾಗ ಅಷ್ಟೇ ಸೀಮತ್ತೈತಿ. ಹಿಂಗಾಗಿ ಒಂದು ಸ್ವಲ್ಪ ಎಣ್ಣೆ ಹೆಚ್ಚು ಹಾಕೊಂಡೇನಿ ರೀ ನಾ ಇಲ್ಲಿ. ಅಕ್ಕಿ ಸೊಸೈಟಿ ಅಕ್ಕಿ ಇರ್ತಾವಲ್ಲ ರೀ, ರೇಷನ್ ಅಕ್ಕಿ, ಹಂಗಾಗಿ ತೊಳ್ಕೊಬೇಕು ರೀ ಒಂದು ಸ್ವಲ್ಪ. ಹಂಗೆ ಮಾಡ್ರೆ ಚಲೋ ಅನ್ಸಂಗಿಲ್ಲ ರೀ. ಮತ್ತು ಕೊಂಡದ್ದಕ್ಕಿ ಏನು ಇರ್ತಾವಲ್ಲ ರೀ ಚಲೋ ಅಂಗಡಿವು, ಅವನ್ನೇನೈತಿ ತೊಳಿಲಾರ್ದೆ ಇದ್ರೆ ನಡಿತೈತೆ ರೀ ಅವನ್ನ. ಆದರೆ ಇವನ್ನ ತೊಳಿಬೇಕು ರೀ. ಗೋಡೌನ್ ಅಕ್ಕಿ ಸ್ವಚ್ಛ ಇದಾವೆ ರೀ ಇವು, ಸ್ವಚ್ಛ ಬಂದವು, ಆಮ್ಯಾಗ ಚಲೋನು ಬಂದಾವೆ ನೋಡಿರಿ. ಸರಿ ಅಕ್ಕಿ ಮಸ್ತ್ ಬಂದವು ನೋಡಿರಿ, ಎಷ್ಟು ಚಂದ ಅದಾವೆ ನೋಡಿರಿ. ಹಾಂ, ತೊಳ್ದು ಹಾಕೊಳ್ತೇನೆ ನೋಡಿರಿ ಇಲ್ಲಿ ನಾನು. ಅದಾದ್ಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಸಕ್ರೆ. ನೀರು ಏನು ಮಾಡೇನಿ ರೀ ನಾ ಇಲ್ಲಿ, ಇವನ್ನ ಸಣ್ಣ ಗ್ಲಾಸ್ 2.5 ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ ನಾ ಇಲ್ಲಿ. 2.5 ಗ್ಲಾಸ್ ಅಕ್ಕಿಗೆ 5 ಗ್ಲಾಸ್ ನೀರು. 2.5 ಗ್ಲಾಸ್ ಅಕ್ಕಿಗೆ 5 ಗ್ಲಾಸ್ ನೀರು ನೋಡಿರಿ. ಕರೆಕ್ಟ್ ಮಾಪ್ ಮಾಡಿ ಹಾಕಿದ್ರು ಅಂದ್ರೆ ಉದುರಾಕತ್ರಿ ಅನ್ನ. ಮತ್ತು ಹೆಚ್ಚು ಕಮ್ಮಿ ಹಾಕಿದ್ರೆ ಒಂದು ಸ್ವಲ್ಪ ಬಿರುಸು ಆಗ್ಬೋದು, ಎಲ್ಲ ಮೆತ್ತಗೂ ಆಗ್ಬೋದು. ಹಿಂಗೆ ಹಾಕಿದ್ರೆ ಕರೆಕ್ಟ್ ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಹಾಕಿದ್ವು ಅಂದ್ರೆ ಕರೆಕ್ಟ್ ಮಾಪಿ ಆಕತ್ರಿ ಅದು. ಅದ್ರ ಸಂಬಂಧ ಕರೆಕ್ಟ್ ಮಾಪ್ ಮಾಡ್ಯಾನ ಹಾಕೊಳತ್ತೇನೆ ರೀ ನಾ ಇಲ್ಲಿ. ಮತ್ತು ಭಾಳ ದಿವಸ ಆತ್ರಿ ಒಗ್ಗರಣೆ ನಾನು ಮಾಡಿದ್ದಿಲ್ಲ ಮನ್ಯಾಗ. ಒಂದು ಎರಡು ಮೂರು ಸತಿ ಅಂದಿದ್ರು ಒಗ್ಗರಣೆನ ಮಾಡಿರಿ, ಒಗ್ಗರಣೆ ಮಾಡೋದು ಮನ್ಯಾಗ. ಹಿಂಗಾಗಿ ಹಿಂಗೆ ಮಾಡಿದ್ರೆ ಆತಗಪ್ಪ ಅನ್ಕೊಂಡು ಇದು ಫಸ್ಟ್ ಟೈಮ್ ರೀ ಹಿಂಗೆ ಸಾಸ್ವೆ ಹೆಚ್ಚಾಗಿ ಸಾಸ್ವೆ ಫ್ಲೇವರ್ ಇಟ್ಟು ಮಾಡೋದು ಇದು ಫಸ್ಟ್ ಸತಿ ರೀ. ಇದು ಗ್ಲಾಸ್ಲೆ ನೋಡಿರಿ, ಆ ಗ್ಲಾಸ್ಲೆ 2.5 ಗ್ಲಾಸ್ ಅಕ್ಕಿ ತೊಗೊಂಡೇನಿ ರೀ. ಇನ್ನು 5 ಗ್ಲಾಸ್ ನೀರು ಹಾಕೋಬೇಕು ನೋಡಿರಿ ಅದಕ್ಕೆ. ನೋಡಿರಿ ಎಷ್ಟು ಸಾಸ್ವೆ ಎಷ್ಟು ಕಾಣ್ಸಕತ್ತು ನೋಡಿರಿ ಅದ್ರೊಳಗೆ. ಒಂಥರ ಟೇಸ್ಟ್ ಚಲೋ ಬರ್ತೈತೆ ರೀ ಅದು. ಒಬ್ಬೊಬ್ರು ಜೀರಿಗೆ ಫ್ಲೇವರ್ ಸೇರ್ತಿರಂಗಿಲ್ಲ, ಒಬ್ಬೊಬ್ರಿಗೆ ಸಾಸ್ವೆ ಫ್ಲೇವರ್ ಸೇರ್ತಿರಂಗಿಲ್ಲ. ಹಂಗೆ ಒಬ್ಬೊಬ್ರು ಒಂದೊಂದು ಥರ. ನಮಗೆ ಯಾವ ಫ್ಲೇವರ್ ಸೇರಂಗಿಲ್ಲ ಅಂದ್ರೆ ರೀ ಸೋಪ್ ರೀ. ಸೋಪ್ ಹಂಗಾದ್ರೆ ತಿಂತೀವಿ ರೀ, ಆದ್ರೆ ಏನು ರೀ ಎಲ್ಲಾರ ಅಡುಗೆ ಒಳಗೆ ಕೂಡಿಸಿ ತಿನ್ನೋದಂದ್ರೆ ಸೇರಂಗಿಲ್ಲ ರೀ. ಒಬ್ಬೊಬ್ರು ಬಜ್ಜಿ ಒಳಗೂ ಅದ್ರೊಳಗೆ ಇದ್ರೊಳಗೆ ಹಾಕ್ತಾರೆ ರೀ, ಆದ್ರೆ ನಮ್ಗೆ ಸೇರಂಗಿಲ್ಲ ರೀ. ಸೋಪಿನ ಫ್ಲೇವರ್ ಅಡುಗೆ ಒಳಗೆ ಸೇರಂಗಿಲ್ಲ. ಹಂಗೆ ತಿನ್ನೋದಾದ್ರೆ ತಿಂತೀವಿ ರೀ ನಾ. ಅದು ನೋಡಿರಿ, 5 ಗ್ಲಾಸ್ ನೀರು ಹಾಕ್ಕೊಂಡ್ರಿ ನಾ ಇವಾಗ. ಇನ್ನು ರುಚಿ ತಕ್ಕಷ್ಟು ಉಪ್ಪು ಹಾಕಿ, ಒಂಚೂರು ಸಕ್ಕರೆ ಹಾಕಿ, 3 ವಿಸಿಲು ಕೂಗಿಸ್ಬಿಟ್ರೆ ಮುಗೀತು ರೀ. ಒಗ್ಗರಣೆ ರೆಡಿ ಆಯಿತು.
ಮೂರು ವಿಸಿಲ್ ಬಿಟ್ಟು ಹೆಚ್ಚಿಗೆ ಕೂಗಿಸ್ರೆ ಅದು ಹೊತ್ತೈತ್ರಿಪ್ಪ ಅನ್ನ. ಒಗ್ಗರಣೆ ಅನ್ಕತ್ತೀರ ರೀ. ಇನ್ನು ಚಲೋ ಅನ್ನ ಆದ್ರೆ, ಇದು ಬಿಳಿದಾದ್ರೆ ಒಂದು ಸ್ವಲ್ಪ ಹೆಚ್ಚಿಗೆ ಸಿಟಿ ಹೊಡಿಸ್ರೆ ನಡಿತೈತಿ ರೀ. ಯಾಕಂದ್ರೆ ನೀರು ಹೆಚ್ಚಿಗೆ ಹಾಕಿರ್ತೀರಿ ಅಲ್ಲಿ, ಹೆಚ್ಚಿಗೆ ಸಿಟಿ ಹೊಡಿಸ್ರೆ ನಡಿತೈತಿ. ಇಲ್ಲಿ ನೀರು ಹೆಚ್ಚು ಹಾಕಿರಂಗಿಲ್ಲ, ನೀರು ಕಟಾಕಟಿ ಹಾಕಿರ್ತಾರೆ. ನಾನು ಮೂರು ಸಿಟಿನ ಹೊಡ್ಸ್ಬೇಕು ರೀ. ಮೂರು ಸಿಟಿ ಕರೆಕ್ಟ್ ಕುದ್ದೇ ಇರ್ತೈತೆ ಅದು. ಅದು ನೋಡ್ರಿ, ಈಗ ಸಕ್ಕರೆ ಹಾಕೊಳತ್ತೆ ನೋಡ್ರಿ. ಸಕ್ಕರೆ ಒಬ್ಬೊಬ್ರು ಹಾಕೋತಾರೆ ಅಡುಗೆಗೆ, ಒಬ್ಬೊಬ್ರು ಹಾಕಂಗಿಲ್ಲ, ಒಬ್ಬೊಬ್ರು ಬೆಲ್ಲ ಯೂಸ್ ಮಾಡ್ತಿರ್ತಾರೆ. ಹಂಗೆ ರೀ, ಅವ್ರಿಗೆ ಹೆಂಗೆ ಹೆಂಗೆ ಅನುಕೂಲ ಇರ್ತೈತೆ ಹಂಗೆ ಹಂಗೆ ಮಾಡ್ತಾರೆ. ಮುಗೀತು ನೋಡ್ರಿ. ಈಗ ವಿಸಿಲ್ ಹಾಕೀನಿ ರೀ ನಾನು. ಮೂರು ವಿಸಿಲ್ ಕೂಗಿದ್ಮ್ಯಾಗ ಅನ್ನ ಹಿಂಗಾಗೈತೆ ನೋಡ್ರಿ, ರೆಡಿ ಐತ್ರಿ ಅನ್ನ ಇವಾಗ. ಇನ್ನು ರೊಟ್ಟಿ ಮಾಡ್ತೇನೆ ರೀ. ಒಗ್ಗರಣೆ ರೆಡಿ ಆತ್ರಿ. ಇದಕ್ಕೊಂದು ಸ್ವಲ್ಪ ಕೇಸರಿ ಕಲರ್ ಹಾಕಬೇಕು, ಸಿರದ ಕಲರ್ ಹಾಕ್ಬೇಕಂತಂದು ನೋಡೀನಿ ರೀ ನಾ ಎಲ್ಲ. ಆದರೆ ಏನು ಕಲರ್ ಎಲ್ಲಿಟ್ಟನ ಸಿಗುವಲ್ರ ಡಬ್ಬಿ. ಮನೆ ಮನೆ ಹಸನ್ ಮಾಡಾಗ ಎಲ್ಲಿಟ್ಟನ ನೋಡಿ, ಹಿಂಗೆ ಸಿಗಲಿಲ್ಲ. ಅದಕ್ಕೆ ಎಲ್ಲಿದ್ದು ಬ್ಯಾಡ ಬೇಡ ಅನ್ಕೊಂಡು ಬಿಟ್ರಿ. ಆಮ್ಯಾಗ ಕಡ್ಲಿ ಬೇಳೆ ನೀನು ಹೋಗಿದೆ ನೋಡ್ರಿ ಪಲ್ಯಕ್ಕೆ. ಕಡ್ಲಿ ಬೇಳೆ ಹಾಕೀನಿ ರೀ ಅಲ್ಲಿ ಪಲ್ಯಕ್ಕೆ. ಇನ್ನು ಕಡ್ಲಿ ಬೇಳೆ ಸ್ವಲ್ಪ ಮಾಡ್ಕೊಂಡು ಅಂದ್ರೆ ಕಾಯಿಪಲ್ಲೆ ಒಂದು ಅಷ್ಟೊಂದು ಡುಮ್ ಮೆಣ್ಸಿನ್ಕಾಯಿ ಅದು ಅದಾವೆ ರೀ. ಹಂಗೆ ಅವ್ನು ಮಾಡೋದು ಯಾಕೋ ಬ್ಯಾಡ ಅನಿಸ್ಬಿಡ್ತು. ಹಿಂಗಾಗಿ ಭಾಳ ದಿವಸ ಆತು ಈ ಕಾಳು ಪಲ್ಯನೂ ಮಾಡಿದ್ದಿಲ್ಲ ರೀ. ಹಿಂಗಾಗಿ ಅದು ಕಾಳು ಪಲ್ಯ ಮಾಡಿದ್ರೆ ಆತು ಬಿಡು ಅನ್ಕೊಂಡು ಮಾಡೀನಿ ರೀ ಅದನ್ನು. ಅದಾದ್ಮ್ಯಾಗ ಇಲ್ಲಿ ನೋಡಿರಿ, ಫ್ರಿಜ್ ಹಸನ್ ಮಾಡತ್ತೆ ನೋಡ್ರಿಪ್ಪ ನಾ. ಭಾಳ ದಿವಸ ಆತ್ರಿ ಫ್ರಿಜ್ ಹಸನ ಮಾಡಿದ್ದಿಲ್ಲ. ಎಲ್ಲ ತೊಳ್ಕೊಂಬಂದೆ ನೋಡ್ರಿ ಹೊರಗೆ ಹೋದ. ಗ್ಲಾಸ್ ಅದು ತೆಗ್ದನ ತೊಳ್ದನ್ರಿ ಅದನ್ನು. ತೊಳೆದಾದ್ಮ್ಯಾಗ ಇದನ್ನೆಲ್ಲ ಪೂರ್ತಿ ಸ್ವಚ್ಛ ಹಿಂಗೆ ತಿಕ್ಕೊಂಡನ್ರಿ. ತಿಕ್ಕೊಂಡ ಮತ್ತು ಒಣ ಅರ್ಬಿಲಿ ಒರೆಸ್ಕೊಂಡ್ಬಿಟ್ಟಾನೆ. ಹಿಂಗಾಗಿತ್ತು ನೋಡಿರಿ. ಫ್ರಿಜ್ ಪೂರ್ತಿ ಬಂದ ಇಟ್ಬಿಟ್ಟನ್ರಿ. ಇವತ್ತು ಸಂಚಾನು ಬಂದು ಇಟ್ಬಿಡ್ತನು. ಫ್ರಿಜ್ ಒಳಗಿಡುವ ಐಟಮ್ ಏನು ಭಾಳ ಇಲ್ರಿ. ಮತ್ತು ನಾಳೆಗೆ ಅದು ಸ್ಟಾರ್ಟ್ ಮಾಡಿದ್ರಾತು, ಇಲ್ಲಾಂದ್ರೆ ಇವತ್ತು ಸಾಯಂಕಾಲ ಮಾಡಿದ್ರೆ ಆತು ಅಂತಂದು ಅಷ್ಟನ್ನು ಬಿಟ್ಬಿಟ್ಟೆ ನೋಡಿರಿ. ಈಗೆಲ್ಲ ಅವ್ನು ಹಾಕೊಂಡ್ರಿ. ಎಲ್ಲ ಫ್ರಿಜ್ಜನ್ನು ತೆಗೆದು ತೊಳ್ಕೊಂಬಂದೀನಿ ರೀ ಅವನ್ನೆಲ್ಲ. ಅವನ್ನೆಲ್ಲ ಹಾಕೊಂಡು ನೋಡಿರಿ. ಅವು ಬದಾಮ್ ನೋಡಿರಿ, ಬದಾಮ್ ಖಾಲಿ ಆಗಕ್ಕೆ ಬಂದವ್ರಿ ಅವು. ನಮ್ಮ ಮನೆಯವ್ರು ಹೋದ ವರ್ಷ ಶಬರಿಗೆ ಹೋದಾಗ ತೊಗೊಂಬಂದಿದ್ದು ರೀ ಅವು. ಆತ್ರಿ ಮತ್ತು ಇನ್ನು ಮತ್ತೆ ಹೊಳ್ಳಿ ಶಬರಿಗೆ ಹೋಗೋ ಟೈಮ್ ಬಂತು, ಖಾಲಿ ಆಗಕ್ಕೆ ಬಂದವ್ರಿ ಅವು. ಇನ್ನು ಮತ್ತೆ ಅವ್ರು ಶಬರಿಗೆ ಹೋಗ್ತಾರೋ ಇಲ್ಲೋ ಗೊತ್ತಿಲ್ಲ ನನಗೆ. ಅಷ್ಟೊಂದು ಅಡ್ವಾನ್ಸ್ ಅನ್ಬಾರ್ದು ರೀ, ದೇವ್ರಿಗೆ ಬರ್ತನತ್ತ. ಹಿಂಗಾಗಿ ಹೋದ್ರೆ ತರ್ತಾರೆ, ಹೋಗಲಿಲ್ಲ ಅಂದ್ರೆ ಇಲ್ರಿ. ಅವು ಸೋಪ್ ರೀ, ಅವು ಬಡಿ ಸೋಪ್ ರೀ. ಮುಂಚಾನು ಬರ್ತಡದಾಗ ಉಳ್ದಾವ್ರಿ ಅವು ಅಷ್ಟೆ. ಹಿಂಗಾಗಿ ಅವನು ಇಟ್ಕೊಂಡ್ರೆ ಅಲ್ಲಿ. ಆಮ್ಯಾಗ ಹುಂಚೆ ಹಣ್ಣು ರೀ, ಹೊರಗಿಟ್ರೆ ಹುಳ ಆಕತ್ರಿ. ಹೊರಗೆ ಒಂದು ಡಬ್ಬ ಐತ್ರಿ ಈಗ, ಅದಕ್ಕಾಗಿ ಅದೊಂದು ಡಬ್ಬ ತೆಗೆದು ಇಟ್ಕೊಂಡ್ಬಿಟ್ನಿ ರೀ. ಆಮ್ಯಾಗ ಒಟ್ಟು ಕಸ ಕಸ ಅದಾವ್ರಿ ಅವು. ಆಮೇಲೆ ಒಣ ಕೊಬ್ಬರಿದೊಂದು ಐತೆ ನೋಡ್ರಿ. ಇವೇನೈತಿ ಕರಿಕಿ ಪತ್ರಿ ನೋಡ್ರಿ, ನನ್ನ ಗಣಪತಿ ಪೂಜೆದ್ದು ಸದ್ರಿ ಅದು ಕರಿಕಿ ಪತ್ರಿ. ಅದನ್ನು ಹಾಕಿಟ್ನಿ ಅಲ್ಲಿ. ಆಮ್ಯಾಗ ಪಲ್ಯ ಮಾಡತ್ತೆ ನೋಡ್ರಿ ಇಲ್ಲಿ. ಪಲ್ಯದ ಅಂದ್ರೆ ಕಡ್ಲಿ ಬೇಳೆ ಲೇಟಾಗಿ ನೆನೆ ಹೋಗಿದ್ದೀನಿ ರೀ ನಾನು. ಹಿಂಗಾಗಿ ಒಂದು ಸ್ವಲ್ಪ ನೆನಿಲ್ಲ ಬೇಳೆ ಅನ್ಕೊಂಡು ಈ ಕಡೆ ಪಲ್ಯಕ್ಕೆ ಕಾಳು ನೆನೆಯೋರ್ಗೆ ಅಂದ ಫ್ರಿಜ್ ಸ್ವಚ್ಛ ಮಾಡ್ಕೊಂಡು ನಾನು. ಅದಾದ್ಮ್ಯಾಗ ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಹಾಕತ್ತೇನೆ ನೋಡ್ರಿ ಈಗ. ಮತ್ತು ಅದಾದ್ಮ್ಯಾಗ ರೀ, ಪಲ್ಯದ ಅದು ಮುಗಿದಾದ್ಮ್ಯಾಗ ಇಲ್ಲಿ ಒಮ್ಮೆ ಡೈರೆಕ್ಟ್ ಸಂಜೆನಾಗನ ಮಾಡೀನಿ ರೀ ನಾ ವಿಡಿಯೋ, ಮಧ್ಯಾಹ್ನದ ಮಾಡೋಕ್ಕಾಗಿಲ್ಲ ರೀ ನನಗೆ. ಇದೇನೈತಿ ಜುನ್ಕ ಮಾಡತ್ತೇನೆ ನೋಡ್ರಿ ಇಲ್ಲಿ. ಜುನ್ಕ ಚಪಾತಿ ಮಾಡ್ಬೇಕು ಅನ್ಕೊಂಡು ಜುನ್ಕ ಮಾಡತ್ತೇನೆ ರೀ ಇಲ್ಲಿ. ಉತ್ತರ ಕರ್ನಾಟಕ ಸ್ಪೆಷಲ್ ಅನ್ನೋದು ನೋಡ್ರಿ ಜುನ್ಕ. ಕಡಲೆ ಹಿಟ್ಟಿತ್ತು ಒಂದು ಸ್ವಲ್ಪ. ಮತ್ತು ಗಟ್ಟಿ ಮಾಡಿದ್ರೆ ಅಷ್ಟೊಂದು ಇಷ್ಟಪಡಂಗಿಲ್ಲ ನಮ್ಮ ಮನ್ಯಾಗ. ಹಿಂಗೆ ಏನರ ಎಲ್ಲಾರು ಒಯ್ಯು ಬುತ್ತಿತ್ತಂದ್ರೆ ಅಷ್ಟೇ ಗಟ್ಟಿ ಮಾಡ್ತೀವಿ ರೀ, ಇಲ್ಲಾಂದ್ರೆ ಗಟ್ಟಿ ಮಾಡಕ್ಕೆ ಹೋಗಂಗಿಲ್ಲ ನಾವು. ಗಟ್ಟಿ ಅಂದ್ರೆ ಏನು ರೀ, ವಡಿ ನೋಡಿರಿ, ಜುನ್ಕದ ವಡಿ ಮಾಡ್ತಾರಲ್ಲ ರೀ, ಹಂಗೆ ವಡಿ. ಎಲ್ಲಾರು ಹೋಗೋದಿತ್ತಲ್ಲ ಮನ್ಯಾಗ ಏನಾರ ಬುತ್ತಿ ಇತ್ತದು ಮಾಡೋದಿದ್ರೆ ಅಷ್ಟೇ ಮಾಡಿರ್ತೀನಿ ರೀ, ಇಲ್ಲಾಂದ್ರೆ ಏನಿಲ್ಲ. ಹಿಂಗೆ ಮಾಡಿ ನೋಡಿರಿ ಈಗ. ಒಂದು ಸ್ವಲ್ಪ ಮೆತ್ತಗನ ಮಾಡ್ಕೊಂಡೇನಿ ರೀ ನಾನು. ಚಪಾತಿ ಜೊತೆ ಇಷ್ಟಪಟ್ಟು ತಿಂತಾರೆ ರೀ, ಅದಕ್ಕೆ ಹಿಂಗೆ ಮಾಡೇನಿ ನೋಡಿರಿ ಇಲ್ಲಿ.
ನಮ್ಮ ಚಾರು ಬೇಕೆ ಆಟ ಆಡೋದೊಂದು ಜೋರು ಐತ್ರಿಪ್ಪ. ನಂಗೆ ವಾಯ್ಸ್ ಕೊಡೋದು ಜೋರ, ಆಕಿಗೆ ಆಟ ಆಡೋದು ಜೋರ. ಯಾಕಂದ್ರೆ ವಿಡಿಯೋ 10 ಗಂಟೆಗೆ ಅಪ್ಲೋಡ್ ಮಾಡ್ಬೇಕ್ರಿ ನಾನು. ಹಿಂಗಾಗಿ ಟೈಮ್ ಆಕೈತೆ ನನಗೆ ತಂದು ನಾ ಮಾಡತ್ತೀನಿ. ಇಲ್ಲಿ ಚಪಾತಿ ಹಿಟ್ಟು ಅನ್ಕ ಆಲ್ರೆಡಿ ನಾದಿಟ್ಟಿನಿ ರೀ ನಾನು. ಈ ಕಡೆ ನಾದಿಟ್ಟು ಜುನ್ಕ ಮಾಡತ್ತಿದ್ನಿ. ಜುನ್ಕ ಮಾಡಿ ಆದ್ಮ್ಯಾಗ ಚಪಾತಿ ಮಾಡತ್ತೀನಿ ನೋಡ್ರಿ ನಾ ಇಲ್ಲಿ. ಯಾಕಂದ್ರೆ ಹುಡುಗರು ನೀರಿದೊಂದು ಐತ್ರಿ, ಚೈತು ನೀರಿಬೇಕಲ್ರಿ. ಹಿಂಗಾಗಿ 9 ಗಂಟೆ ಅನ್ನೋದ್ರಾಗ ಆಕಿನೂ ಎರಿದು ಅಂದ್ರೆ ಸುಮ್ಮ ಮನ್ಕೋತಾಳ್ರಿ, ಇಲ್ಲಾಂದ್ರೆ ಅಳಾಕತ್ತಾಳ್ರಿ ಆಕಿ. ಎರಿ ಟೈಮ್ 9 ಗಂಟೆ ರೀ ಆಕಿದು. ನಾವು ಅವಾಗಿನ ಗತಿ, ಅವಾಗಿನ ಮಂದಿ ಗತಿ 3 ಸಂಜೆ 7 ಗಂಟೆಗೆ ಅದು ಎರಿಯಂಗಿಲ್ಲ ರೀ, 9 ಗಂಟೆಗೆ ಎರಿತೀವಿ. ಆ ಎರಿದ್ರಾಗನ ಏನರ 9:30 ಅದಾತರ ಅಳ್ತಾಳ್ರಿ, ಟೈಮ್ ಮೀರಿ ಹೋಕತಿ ಆಕಿದು. ಆಕಿದು ಕರೆಕ್ಟ್ ಟೈಮಿಗೆ ಎರ್ದು ಅಂದ್ರೆ ಸುಮ್ಮ ಮನ್ಕೊಂಬಿಡ್ತಾಳ್ರಿ. ಹಿಂಗಾಗಿ ಎರಿದು ಮಾತ್ರ ಬಿಡಂಗಿಲ್ಲ ನಾವು ಯಾವತ್ತೂ, ಎರಿದು ಕಂಪಲ್ಸರಿ ಎರಿತೀವಿ. ಅಮಾವಾಸ್ಯೆ ಅದು ಇದ್ರೆ ರೀ, ಏನರ ದೇವ್ರ ನೈವೇದ್ಯ ಕೊಟ್ಟಿದ್ದು ಅಂದ್ರೆ ಹಿಂಗೆ ಅಷ್ಟೇ ಬಿಡ್ತೀವಿ ರೀ. ಅದು ಭಾಳ ಅಳಾಕತ್ರ ಅಂದ್ರೆ ಮತ್ತೆ ಹಿಂಗೆ ಜಳಕ ಮಾಡಿದ ಮಾಡತ್ತೀವಿ ರೀ. ಬಿಸಿನೀರು ಮೈ ಮ್ಯಾಗ ಬಿದ್ರೆ ಮೈ ಹಾರಾಗಿ ಮನ್ಕೋತಾವೆ ಮಕ್ಕಳು. ಹಿಂಗಾಗಿ ಆಕಿ ರೂಢಿನ ರೀ ಅದು. ನಮ್ಮ ಯಾರಿಗಾದ್ರೂ ಯಾವತ್ತೂ ರೂಢಿನ ರೀ. ಒಬ್ಬೊಬ್ರು ಅಂತಿರ್ತಾರೆ ರೀ, ಹೆಂಗೆ ಹುಡುಗರು ನೆಗಡಿ ಬರಂಗಿಲ್ಲನ, ಆರಾಮ್ ತಪ್ಪಂಗಿಲ್ಲ, ಹಿಂಗೆ ದಿವಸ ಎರಿತೀರಿ ನೀವು ಹುಡುಗರಿಗೆ, ಕಪ್ಪಾಗಂಗಿಲ್ಲನ, ಎದೆ ಗಚ್ಚದು ಆಗೋದು ಮಾಡಂಗಿಲ್ಲ ಅಂತಂದು ಅಂತಿರ್ತಾರೆ ರೀ. ಆ ಪ್ರಾಬ್ಲಮ ಗೊತ್ತಿಲ್ಲ ನೋಡಿರಿ ನಮ್ಮ ಹುಡುಗರಿಗೆ, ಎರಡು ಮಕ್ಳಿಗೆ. ಆಕಿನ ಚಾರುನಾದ್ರೂ ಒಂದು ವರ್ಷ ಪೂರ್ತಿ ಎರ್ದೀವಿ ರೀ ಬಿಡ್ಲಾರ್ದ. ಚೈತುನಾದರೂ ಈಗ 5 ತಿಂಗಳು, ಆ 4 ತಿಂಗಳು ಕಂಪ್ಲೀಟ್ ಆಗಕ್ಕೆ ಬತ್ರಿ ಆಕಿಗೆ. ಆದರೂ ಆಕಿಗೂ ಯಾವ ಪ್ರಾಬ್ಲಮ್ ಇಲ್ಲ ರೀ. ಇಬ್ಬರು ಏರ್ಸ್ಕೊಳಕ್ಕೆ ಮಾತ್ರ ಗಟ್ಟಿ ಅದಾರ ರೀ ನಮ್ಮವರು. ಎರ್ಲಿಲ್ಲ ಅಂದ್ರೂ ಅಳ್ತಾರೆ, ಕಿರಿಕಿರಿ ಮಾಡ್ತಾರೆ. ಎರಿದು ಅಂದ್ರೆ ಆರಾಮ್ ಸುಮ್ಮ ಮನ್ಕೊಂಬಿಡ್ತಾರೆ ರೀ, ಏನು ಟೆನ್ಷನ್ ಇಲ್ಲ. ಆಕಿನ ಎರಿ ಅವಸರಕ್ಕಾಗಿ ಪಟ ಪಟ ಚಪಾತಿ ಮಾಡಿ ಮುಗಿಸ್ವಾಕತ್ತೀನಿ ರೀ ನಾ ಇಲ್ಲಿ. ಮತ್ತು ಹೊಳ್ಳಿ ಆಕಿನ ಎರ್ದು ತಂದು ಹಾಕಿ 9 ಅಂದ್ರೆ ಎರ್ಯಾಕೆ ಹೋದ್ವಿ ಅಂದ್ರೆ ಆಕಿನ ಎರ್ದು ತಂದು ಹಾಕಿ, ಊದೋದು ಹಾಕಿ ಮಾಡಿ ಮುಗಿಸಿ ಮಲಗಿಸ್ಬೇಕಾರೆ 9:30 ಆಕತ್ರಿ. ಅತ್ತಿಂದ ಊಟ ಮಾಡಕ್ಕೆ ಅನುಕೂಲ ಆಗಿಬಿಡ್ತೈತಿ. 9:30 ಒಳಗೆ ಮುಂಚೆ ಯಾರೂ ಮನ್ಕೊಲಿಲ್ಲ ಅಂದ್ರೆ 10 ಗಂಟೆ ಆಗಿಬಿಡ್ತೈತೆ ರೀ. ಹಾಗೆ ಅಡುಗೆ ಒಂದು ಸ್ವಲ್ಪ ಆಕಿನ ಎರಿದ್ರಾಗ ಅಡುಗೆ ಮುಗಿಸೋಣ ಅಂದ್ರೆ ನನಗೂ ಅನುಕೂಲ ಆಗಿಬಿಡ್ತೈತೆ ರೀ. ಆಮ್ಯಾಗಿನ ಅಡುಗೆ ಮಾಡೋದೈತೆ ಮಾಡೋದೈತೆ ಅನ್ಕೋತ ಕುಂದ್ರದಾಕೈತೆ ರೀ ನಾನು ಇಲ್ಲಾಂದ್ರೆ. ಅದ್ರ ಸಂಬಂಧ ಅನ್ನದು ಮುಂಜಾನೆ ಐತ್ರಿ, ಹಿಂಗಾಗಿ ಅನ್ನ ಅದೇನು ಮಾಡಕ್ಕೆ ಹೋಗ್ಲಿಲ್ಲ ನಾ ಇಲ್ಲಿ. ಬರೀ ಜುನುಕ ಚಪಾತಿ ಅಷ್ಟೇ ಮಾಡತ್ತೆ ನೋಡಿರಿ. ಹಾಲನ್ನು ಚಾರು ಕಾಯಕಿಟ್ಟಿವ್ರಿ ಅಲ್ಲಿ, ಆಕಿಗೆ ಹಾಲು ಚಪಾತಿ ತಿನ್ನಿಸ್ಬೇಕಂತಂದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಆಮೇಲೆ ಇವತ್ತಿನ ಕಮೆಂಟ್ ವಿನ್ನರ್ ಬಂದು ಇವ್ರು ನೋಡ್ರಿ, ನೇತ್ರಾವತಿ ಆನಂದ್ ಕನ್ನಡ vlogs ಅಂತ. ಇವ್ರ ಚಾನಲ್ ಒಳಗೆ ಡೈಲಿ ರೊಟೀನ್ ಇರ್ತಾವೆ ರೀ. ಆಮ್ಯಾಗ ಮನ್ಯಾಗ ಮಕ್ಳದು ಅದಾವು, ಹಿಂಗೆ ಮಕ್ಳು ಬದ್ದಲದು ಇರ್ತಾವೆ ರೀ. ಎಲ್ಲ ಥರ ವಿಡಿಯೋಸ್ ಇರ್ತಾವೆ ರೀ ಇವ್ರ ಚಾನಲ್ ಒಳಗೆ. ಹೋಗಿ ವಿಡಿಯೋ ನೋಡಿರಿ, ನೋಡಿ ಸಪೋರ್ಟ್ ಮಾಡಿರಿ ಅವ್ರಿಗೂ. ಅವರು ಬೆಂಗಳೂರೊಳಗೆ ಇರ್ತಾರೆ ಅವರು, ಆದ್ರೆ ಹಳ್ಳಿಯವ್ರನ್ನ ಬೆಂಗಳೂರೊಳಗೆ ಇರ್ತಾರೆ. ಅವ್ರ ಯಜಮಾನ್ರನ್ನ ಕೆಲಸ ಮಾಡ್ತಾರೆ ಅಲ್ಲಿ, ಅಲ್ಲೇ ಇರ್ತಾರೆ. ಅವ್ರಿಗೂ ನೋಡಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ಅವ್ರದ್ದು ದೊಡ್ಡ ಆಸೆನೇ ಐತ್ರಿ ಪಾಪ. ಅವ್ರ ಆಸೆ ಆದಷ್ಟು ಬೇಗ ಯೂಟ್ಯೂಬ್ದಿಂದ ನೆರವೇರ್ಲಿ ಅಂತ ನಾವು ಹಾರೈಸೋಣ ರೀ. ಹೋಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಎಲ್ಲರೂ.
ಹಂಗೆ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಶೇರ್ ಮಾಡಿರಿ. ಯಾರು ಯೂಟ್ಯೂಬರ್ ಅದಾರ ರೀ, ಯಾರು ಹಳ್ಳಿಯೊಳಗಿದ್ದು ವಿಡಿಯೋ ಮಾಡ್ತಿರ್ತಾರೋ, ಆಮ್ಯಾಗ ಯಾರು ಈ ಸ್ಟಾರ್ಟರ್ ಇರ್ತಾರೆ, ಈ ಯೂಟ್ಯೂಬ್ ಚಾನಲ್ ಮಾಡಿ 1 ತಿಂಗಳು 2 ತಿಂಗಳು ಆಗಿರ್ತೈತಿ, ಅಂಥವ್ರಿಗೆ ಹಿಂಗೆ ಪ್ರಮೋಷನ್ ವಿಡಿಯೋ ಹೆಲ್ಪ್ ಆಕತ್ರಿ. ಪ್ಲೀಸ್ ಎಲ್ಲರೂ ವಿಡಿಯೋ ಶೇರ್ ಮಾಡಿರಿ. ನಿಮ್ಗೆ ಗೊತ್ತಿದ್ದವ್ರಿಗೆ ಗೊತ್ತಿದ್ದವ್ರಿಗೆ, ಈಗ ನನ್ನ ವಿಡಿಯೋ ನೋಡಿದವ್ರಿಗೆ ಯಾರು ಯೂಟ್ಯೂಬರ್ ಅದಾರ ಗೊತ್ತಿರ್ತೈತಿ, ಅವ್ರಿಗೆ ವಿಡಿಯೋ ಶೇರ್ ಮಾಡಿರಿ. ಖಂಡಿತ ಅವ್ರಿಗೆ ಒಂಚೂರು ಹೆಲ್ಪ್ ಆಕೈತಿ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡೀನಿ ರೀ ನಾ ಇದನ್ನು. ಮಾಡಿರಿ, ಎಲ್ಲರೂ ಹೆಲ್ಪ್ ಮಾಡಿರಿಪ್ಪ ಪ್ಲೀಸ. ನಾನು ಹಳ್ಳಿಯೊಳಗೆ ಇದ್ಕೊಂಡು ಯೂಟ್ಯೂಬ್ ಮಾಡ್ದಕ್ಕೆ ರೀ. ಸ್ಟಾರ್ಟಿಂಗಿಂದ ಹಿಡ್ಕೊಂಡು ಇಲ್ಲಿವರೆಗೆ YouTube channel watch hour complete ಮಾಡ್ಕೋಬೇಕಾರೆ ಏನಾಗ ಆಕತಿ, ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಬೇಕಾರೆ ಏನಾಕತಿ ಅನ್ನೋದೆಲ್ಲ ನನಗೆ ಭಾಳ ಗೊತ್ತೈತ್ರಿ. ಭಾಳ ಅನುಭವಿಸ್ಬಿಟ್ಟೆ ನಾನು. ಒಂದೊಂದು ಸಬ್ಸ್ಕ್ರೈಬರ್ಸು ಎಷ್ಟು ಮುಖ್ಯ ಅನ್ನೋದು ಅದು ಅನುಭವಿಸೋರಿಗೆ ಗೊತ್ತು ರೀ ಏನೈತೆ ಅಂತಲ್ಲಿ. ಹಂಗಾಗಿ ಹೆಲ್ಪ್ ಮಾಡಿರಿ ಎಲ್ಲರಿಗೂ. ಹಿಂಗೆ ಬೆಳೀಲ್ರಿ, ಹಳ್ಳಿಯೊಳಗಿದ್ದು ಯೂಟ್ಯೂಬ್ ಚಾನಲ್ ಮಾಡಿದವ್ರು ಬೆಳೀಲ್ರಿ ಅವರು ಒಂದು ಸ್ವಲ್ಪ. ಹಂಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿಪ್ಪ. ಲೈಕ್ ಮಾಡೋದೊಂದು ಮರಿಬೇಡ್ರಿ. ಲೈಕ ಬರಂಗಿಲ್ಲ ರೀ ನನಗೆ, ಲೈಕ್ ಕೊಡಿರಿ ಎಲ್ಲರೂ ಪ್ಲೀಸ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ ನಾನು ಅನ್ಕೋತನ. ಬಾಯ್ ಬಾಯ್ ರೀಪ್ಪ ಎಲ್ಲರಿಗೂ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ರೀ ನಾಳೆ.